ಬಂದುದಾ ಪಾಂಡುವಿಗೆ ನಿನ್ನಯ ತಂದೆಗಾದ ವಿಪತ್ತಿನಂದದಲ್ಲಿ ಒಂದು ಠಾವಿನಲಿ ಒಬ್ಬ ಮುನಿ ಮೃಗಮಿಥುನ ರೂಪಿನಲಿ ನಿಂದು ರಮಿಸುತ್ತಿರೇ. ಮೃಗಮಿಥುನ ರೂಪಿನಲಿ ಒಬ್ಬ ಮುನಿ ನಿಂದು ರಮಿಸುತ್ತಿರೇ. ಮೃಗದ್ವಯವೆಂದು ಮೃಗದ್ವಯವೆಂದು ಹೂಡಿದ ನಂಬನು ಇಬ್ಬರಿಗೊಂದು ಶರದಲ್ಲಿ ಕೀಲಿಸಿದಡೆ ವರಲಿದರು ನರರಾಗಿ.
ಬೇಟೆಯ ವ್ಯಸನವನ್ನು ಉನ್ಮಾದದ ರೀತಿಯಲ್ಲಿ ಅನುಭವಿಸುತ್ತಿದ್ದ ಪಾಂಡುರಾಜ ಒಂದು ಆಪತ್ತಿಗೆ ಸಿಲುಕಿದ ಕಥೆಯನ್ನು ಜನಮೇಜಯ ರಾಜನ ತಂದೆಗಾದ ವಿಪತ್ತಿನಂತೆ ಎಂದು ಕವಿ ಕುಮಾರವ್ಯಾಸ ವರ್ಣಿಸುತ್ತಾನೆ. ಮೃಗಮಿಥುನಗಳು ರಮಿಸುವುದನ್ನು ಕಂಡ ಪಾಂಡುವು ಒಂದೇ ಬಾಣದಿಂದ ಎರಡು ಮೃಗಗಳ ಬೇಟೆ ಎಂಬ ಭ್ರಮೆಯಲ್ಲಿ ಶರ ಹೂಡಲು ಬಾಣಾಘಾತಗೊಂಡ ಮೃಗಗಳು ಜೀವನ್ಮರಣದ ಹೊತ್ತಿನಲ್ಲಿ ತಮ್ಮ ನಿಜ ಸ್ವರೂಪದ ಮುನಿದಂಪತಿಗಳಾಗಿ ಕಂಡರು. ಕಾಮ ಸಕಲ ಪ್ರಾಣಿಗಳಿಗೂ ಅತ್ಯಂತ ಸಹಜವಾದದ್ದು. ಅದನ್ನು ಅನುಭವಿಸಲು ಎಲ್ಲರೂ ಸ್ವತಂತ್ರರು. ಆದರೆ ಮನುಷ್ಯರಾದವರು ಕಾಲ ಸ್ಥಳ ಪರಿವೆಯನ್ ಇಲ್ಲದೆ ವ್ಯವಹರಿಸಕೂಡದು ಎನ್ನುವುದು ಶಾಸ್ತ್ರ. ಮುನಿ ದಂಪತಿಗಳು ದೇಶ ಕಾಲಾತೀತರಾಗಿ ಮೃಗದ್ವಯಗಳಾಗಿ ರಮಿಸುವ ಹೊತ್ತಿನಲ್ಲಿ ವಿಧಿಯೇ ಪಾಂಡುವಿನಿಂದ ಈ ಕೃತ್ಯವನ್ನು ಮಾಡಿಸಿತೆ.
ಹಾ ಹಾ ಮಹಾದೇವ ಎನ್ನುತ್ತೆ ಸನಾಮ ಮುನಿ ತೆತ್ತಿಸಿದ ಬೆನ್ನಿನ ತೋಮರದ ಮರುಮೊನೆಯ ಕಿಬ್ಬಸುರಿನ ನಿಜಾಂಗನೆಯ ಕಾಮಿನಿಯೇ ಕಡುನೊಂದೆಲ ಕಡುನೊಂದೆಲ ಕಾಮಿನಿಯೇ ಮುಖ ತಾಮರಸವನು ತೋರು ತೋರು ಕಾಮಿನಿಯೇ ಕಡುನೊಂದೆಲ್ಲ ಮುಖ ತಾಮರಸವನು ತೋರು ತೋರು ಎನ್ನುತ್ತ ಆ ಮುನೀಶ್ವರನು ಅಪ್ಪಿ ಮುಂಡಾಡಿದನು. ಆ ಮುನೀಶ್ವರನಪ್ಪಿ ಮುಂಡಾಡಿದನು ನಿಜ ಸತಿಯ ಮುಂಡಾಡಿದನು, ಅಪ್ಪಿ ಮುಂಡಾಡಿದನು ನಿಜ ಸತಿಯ. ಆ
ಹಾ ಮಹಾದೇವ ಎಂಬ ಸ್ವರ ಮುನಿಯಿಂದ ಹೊರಟಿತು. ಬೆನ್ನಿಗೆ ಈಟಿ ನಾಟಿದ್ದರ ಪರಿಣಾಮವಾಗಿ ನೋವಿನಿಂದ ತತ್ತರಿಸುತ್ತಿದ್ದ ಮುನಿ ತನ್ನ ಸುಂದರವಾದಂತಹ ಸ್ತ್ರೀ ಎಂಬ ರೀತಿಯಲ್ಲಿ ಕಿಬ್ಬಸುರಿನ ನಿಜಾಂಗನೆ ಎನ್ನುವ ಪದವನ್ನು ಕುಮಾರವ್ಯಾಸ ಬಳಸಿದ್ದಾನೆ. ಅಂತಹ ಕಾಮಿನಿಯ ಮುಖವನ್ನು ಮಾತ್ರ ನೋಡಲು ಉತ್ಸುಕನಾಗಿದ್ದ ಮತ್ತು ಅವಳ ಮುಖದಾವರೆಗಳನ್ನು ನೋಡುತ್ತಾ ಅವಳನ್ನೇ ಅಪ್ಪಿ ಮುದ್ದಾಡುತ್ತಾ ತನ್ನ ನೋವನ್ನು ಮರೆಯಲು ಪ್ರಯತ್ನಿಸಿದ. ಧರ್ಮಪತ್ನಿಗೆ ಹಳಗನ್ನಡದಲ್ಲಿ ನಿಜ ಸತಿ ನಿಜಾಂಗನೆ ಎಂಬ ಪದ ಬಳಸಿದ್ದನ್ನು ಗಮನಿಸಬಹುದು. ಅಂತಹ ಧರ್ಮಪತ್ನಿಯಲ್ಲಿ ಕಾಮವನ್ನು ಬಯಸುವುದು ಉಚಿತವಾದದ್ದು. ಅದು ಸಂತಾನೋದ್ದೇಶ ಪ್ರೇರಿತವಾಗಿದ್ದರೆ ನಿಷೇಧಗಳು ಇರುವುದಿಲ್ಲ ಎಂಬುದನ್ನು ನಾವು ಗಮನಿಸಬಹುದಾಗಿದೆ. ಅಂತಹ ಸತಿಯನ್ನು ಅಗಲಲಾರದೆ ಅಗಲುವ ಸಂದರ್ಭದಲ್ಲಿ ನೋವನ್ನು ಅನುಭವಿಸುತ್ತಾ ಆ ಮುನಿಯು ಅತ್ಯಂತ ದೈನ್ಯಾವಸ್ಥೆಯಲ್ಲಿ ಇದ್ದ ಅನ್ನುವುದನ್ನು ಕವಿ ತುಂಬ ಸುಂದರವಾಗಿ ಇಲ್ಲಿ ವರ್ಣಿಸ್ತಾನೆ.